ಇವತ್ತು ಬ್ಲೌಸ್ ಸ್ಟಿಚ್ ಮಾಡಿ ಕೊರಿಯರ್ ಮಾಡಿದ್ದೆ ಫ್ರೆಂಡ್ಸ ಬೇರೆ ಊರಿಗೆ. ಯಾಕಂದ್ರೆ ಕೊರಿಯರ್ ಮಾಡೋರಿದ್ರು ಅಂತಂದ್ರೆ ಮಾಡಿರಿ, ನಾನು ಸ್ಟಿಚ್ ಮಾಡಿ ಆದಷ್ಟು ಬೇಗನೆ ನಿಮಗೆ ವಾಪಸ್ ಕಳಿಸ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಏನು ಹೇಳ್ಬೇಕಂತಂದ್ರೆ ಒಂದಿಷ್ಟು ಬ್ಲೌಸ್ಗಳು ಕೊಡೋದಾವ ಅರ್ಜೆಂಟಾಗಿ. ಇದು ಒಂದು ಬ್ಲೌಸ್ ಅದ, ಆಮೇಲೆ ಇವು ಒಂದು ಎರಡು ಅದಾವು. ಇವು ಬೋಟ್ನೆಕ್ಕ ಪ್ರಿನ್ಸ್ ಕಟ್ ಅದಾವ ಫ್ರೆಂಡ್ಸ್. ಇವು ಬ್ಲೌಸ್ಗಳು ಹೊಲಿಯೋದಾವ. ಇದು ನಾನೇ ಹೊಲ್ದಿದ್ದು, ಮತ್ತು ಅಳತಿಗೆ ಇದನ್ನೇ ಕೊಟ್ಟಾರ. ಈ ಅಳತಿ ಇವೆರಡು ಬ್ಲೌಸನ್ನು ಹೊಲಿಬೇಕು. ಮತ್ತು ಇವೆರಡು ಬ್ಲೌಸ್ ಅದಾವೆ. ಇವು ಸ್ಲೀವ್ಸ್ ಅದೆಲ್ಲ ಡಿಸೈನ್ ಅದಾವೆ ಫ್ರೆಂಡ್ಸ್. ಇವು ಮೂರು ಬ್ಲೌಸ್ ಅದಾವು. ಇವು ಮೂರು ಬ್ಲೌಸ್ ಏನದ, ಇದು ಒಂದು ಸ್ಲೀವ್ಸ್ ಡಿಸೈನ್, ಇದು ಪುಗ್ಗ ತೋಳ, ಇದು ಏನದ ಲಾ ಎಲ್ಬೋ ಸ್ಲೀವ್ಸ್. ಇವು ಮೂರು. ಇದು ಮೈ ಅಳತಿ ಕೊಟ್ಟು ಹೋಗ್ಯಾರ ಅವ್ರಿಗೆ, ಎಲ್ಲಿ ಹೊಲ್ಸಿದ್ರು ಸರಿಯಾಗಿಲ್ಲ ಅಂತ. ಅದಕ್ಕೆ ನೀವೇ ಹೊಲ್ದು ಕೊಡ್ರಿ ಈ ಸತಿ ಅಂತ ಹೇಳಿ ಇಲ್ಲಿ ಹಾಕಿ ಹೋಗ್ಯಾರ ಅವರು. ಕರೆಕ್ಟ್ ಕೂತು ಅಂದ್ರೆ ಮತ್ತೆ ನನ್ನ ಹತ್ರನೇ ಕೊಡ್ತೀನಿ ಅಂತ ಹೇಳ್ಯಾರ. ಇದು ಹೊಸ ಕಸ್ಟಮರ್, ಹೊಸ ಕಸ್ಟಮರ. ನಾನು ಮೈ ಅಳತಿ ತೊಗೊಂಡೀನಿ. ಮೈ ಅಳತಿ ತೊಗೊಂಡು ಯಾವ ರೀತಿ ಹೊಲಿದು ಅವ್ರು ಕೊಡ್ತೀನಿ ಮತ್ತು ಅವ್ರು ಏನು ಹೇಳ್ತಾರೆ ಅದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಆಮೇಲೆ ಇವರು ಬೇರೆ ಊರ್ಲಿಂದ ಯಾವಾಗಲೂ ನನ್ನ ಹತ್ರನೇ ಹಾಕ್ತಾರೆ. ಇದು ಫಸ್ಟಿಗೆ ಅವ್ರು ಅಳತಿ ಕೊಟ್ಟಿದ್ದರು. ಆಮೇಲೆ ಇದು ಏನದ ನಾ ಹೊಲ್ದು ಕೊಟ್ಟಿದ್ದೆ ಅವರಿಗೆ, ಇದು ಕರೆಕ್ಟ್ ಆಗ್ಯದಂತ. ಆಮೇಲೆ ತೋಳು ಭಾಳ ಚಂದಾಗ್ಯಾವ್ರಿ ಇವು, ನೆಕ್ಸ್ಟ್ ಸ್ಲೀವ್ಸ್ನು ಇದೇ ರೀತಿ ಇಡ್ರಿ ಅಂತ ಹೇಳಿ ಹೇಳ್ಯಾರ ಅವರು. ಇವೆರಡು ಬ್ಲೌಸ್ ಕೊಟ್ಟಾರ. ಒಂದು ಈ ಡಿಸೈನ್ ಸ್ಲೀವ್ಸು, ಇದು ಒಂದು ಎಲ್ಬೋ ಸ್ಲೀವ್ಸ್. ಆಮೇಲೆ ಇವು ಏನದ, ಇವು ಬೇರೆ ಊರ್ಲಿಂದ, ಇವು ಏನು ಮುಳವಾಡದಿಂದ ರೀ, ಬಿಜಾಪುರದಿಂದ ಮುಳವಾಡ ಅಂತ ಐತಿ, ಈ ಮುಳವಾಡದಿಂದ ಬಂದಾರ. ಇವು ಇಂಗ್ಲೇಶ್ವರದಿಂದ. ಈ ಬ್ಲೌಸ್ಗಳು ಧಾರವಾಡದಿಂದ. ಈ ಬ್ಲೌಸ ಈ ಬ್ಲೌಸ ಮತ್ತು ಈ ಬ್ಲೌಸ ಲೋಕಲ್. ಇವ್ರೇನದ ಕಾರಜೋಳದಿಂದ. ಇವು ಬ್ಲೌಸ್ಗಳು ನೋಡ್ರಿ, ಇವೆಲ್ಲ ಬ್ಲೌಸ್ಗಳು ಕಾರಜೋಳದಿಂದ ಕೊಟ್ಟು ಕಳ್ಸಾರ. ಆಮೇಲೆ ಜಾಸ್ತಿ ನನಗೆ ಬರುವುದಂತಂದ್ರೆ ಹೊರಗಿಂದ ಬಟ್ಟೆ ಬೇರೆ ಊರ್ಲಿಂದನೇ ಜಾಸ್ತಿ ಜನ ಕೊಟ್ಟು ಕಳಿಸ್ತಾರೆ. ನಾನು ನಿಮಗೆ ಹೇಳೀನಿ, ಈ ಏರಿಯಾದನ್ ಬ್ಲೌಸ್ಗಳು ನಾನು ಸ್ಟಿಚ್ ಮಾಡೋಂಗಿಲ್ಲ. ಯಾಕಂತಂದ್ರೆ ಇಲ್ಲಿ ಭಾಳ ರೇಟ ಕಡಿಮೆ ಅದ. ಹೀಗಾಗಿ ನಾನು ಹೊರಗಿಂದ ಏನು ಫಸ್ಟ್ ಏರಿಯಾದಾಗ ಇದ್ನಲ್ಲ ಅಲ್ಲಿಯವ್ರು ಬಂದಿಂದ ಮತ್ತು ಬೇರೆ ಯೂಟ್ಯೂಬ್ದಿಂದ ಏನು ನೋಡಿ ಬರ್ತಾರೆ ಮತ್ತು ಕೊರಿಯರ್ ಮಾಡಿ ಬ್ಲೌಸಸ್ ಏನು ಕಳಿಸ್ತಾರಲ್ಲ ಆ ಬ್ಲೌಸ್ಗಳ್ನ ನಾನು ಜಾಸ್ತಿ ಸ್ಟಿಚ್ ಮಾಡಿಕೊಡೋದು ಮತ್ತು ಕ್ಲಾಸಸ್ಗಳು ಹೇಳೋದು. ಆನ್ಲೈನ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಅದಾವು. ಆಫ್ಲೈನ್ ಕ್ಲಾಸಸ್ ಕೂಡ ನಾನು ಹದಿನಾಲ್ಕನೇ ತಾರೀ ತಾರೀಕಿನಿಂದ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಯಾರೆಲ್ಲ ಬರ್ಬೇಕನ್ನತ್ರಿ ದಯವಿಟ್ಟು ಜಾಯ್ನ್ ಆಗ್ರಿ. ಆಮೇಲೆ ಇಲ್ಲಿ ಹಿಂದ್ಗಡೆನೂ ಬಟ್ಟೆ ತುಂಬಿಟ್ಟೇನಿ. ಇವೇನದ ಇವು ಸ್ಟಿಚಿಂಗ್ ಅದಾವು ಮತ್ತು ಇವು ಸ್ಟಿಚಿಂಗ್ ಅದಾವು ಫ್ರೆಂಡ್ಸ, ಈಗ ನೋಡ್ಬೋದು ನೀವು. ಆಮೇಲೆ ಇಲ್ಲಿ ಏನು ಇಟ್ರಿ ಅಂತ ಕೇಳ್ಬೋದು. ಇವತ್ತೆಲ್ಲ ಕ್ಲೀನ್ ಮಾಡಿನಲ್ಲ, ಹಿಂಗಾಗಿ ನನಗೆ ಯಾವ್ಯಾವ ಅಷ್ಟೇ ಬೇಕಲ್ಲ ಕಟೋರಿ ಪೀಸ್ಗಳು ಅದೆಲ್ಲ ಇಂಪಾರ್ಟೆಂಟ್ ಇದ್ದಿದ್ದು ಅವಷ್ಟೇ ನಾನು ಇಲ್ಲಿ ಇಟ್ಟೀನಿ. ಆಮೇಲೆ ಇನ್ನೊಂದು ಏನಂದರೆ, ಒಂದು ಯಾರೇ ಹೊಸ ಕಸ್ಟಮರ ಅವರು ಮೈ ಅಳತಿ ಅಥವಾ ಅಳತಿ ಬ್ಲೌಸ್ಗಳು ಕೊಟ್ಟಿದ್ರು ಅಂತಂದ್ರೆ ಅದ್ರ ಪೇಪರ್ ಕಟ್ಟಿಂಗ್ ನಾನು ಹಾಗೆ ಇಟ್ಟಿರ್ತೀನಿ. ಅವತ್ತನ್ನೇ ನಾನು ಹೊಳ್ಳೆ ಮತ್ತು ಅದು ಕರೆಕ್ಟ್ ಆಗಿದ್ದು ಅಂದರೆ ಆಲ್ಮೋಸ್ಟ್ ಕರೆಕ್ಟಾಗಿರ್ತಾವೆ. ಒಂದು ಏನು ಹೆಚ್ಚು ಕಡಿಮೆ ಆಗ್ತಾವೆ ಅಂದ್ರೆ ಲೂಸ್ ಅಷ್ಟೇ ಬಿಟ್ಟರೆ ನಾನು ಜಾಸ್ತಿ ಯಾವಾಗಲೂ ನಿಮ್ಗೆ ಹೇಳಿರ್ತೀನಿ, ನಾನು ಲೂಸೇ ಇಟ್ಟಿರ್ತೀನಿ. ಒಂದು ಕಾಲು ಇಂಚಿನಷ್ಟು ಬೇಕಾದರೂ ಟೈಟ್ ಮಾಡ್ಕೋತಾರೆ, ಇಲ್ಲಿಕ ನಾನೇ ಟೈಟ್ ಮಾಡಿಕೊಡ್ತೀನಿ. ಅದಕ್ಕೆ ಅದನ್ನು ಬಿಟ್ಟರೆ ಏನೂ ಚೇಂಜಸ್ ಇರಂಗಿಲ್ಲ, ಎಲ್ಲ ಕರೆಕ್ಟಾಗಿರ್ತಾವೆ ನನ್ನ ಬ್ಲೌಸ್ಗಳು. ಇವು ಎಲ್ಲ ಕೂಡ ಇಲ್ಲಿ ಒಳಗೆ ಏನದಾವಲ್ಲ ಬ್ಲೌಸ್ಗಳು ಸ್ಟಿಚಿಂಗ್ ಕೊಡುವುದಾವು. ಇಲ್ಲಿ ಮ್ಯಾಲೆ ಏನದ ನಾನು ಆರಿ ವರ್ಕದ ಮಟೀರಿಯಲ್ಸ್ ಎಲ್ಲ ಇಟ್ಟೀನಿ ಫ್ರೆಂಡ್ಸ. ಆಮೇಲೆ ಇಲ್ಲಿ ರಿಂಗ ಮತ್ತೇನು ಮಟೀರಿಯಲ್ಸ್ ಅದೆಲ್ಲ ಇಟ್ಟೀನಿ ನೋಡ್ರಿ ಇಲ್ಲಿ.
ಇಲ್ಲಿ ಮಟೀರಿಯಲ್ಸ್ ಅದಾವು, ಇಲ್ಲಿ ರಿಂಗ್ ಅದಾವು. ಇವು ಮೂರೇ ರಿಂಗ್ ಇಟ್ಟಿನಿ. ಉಳ್ಕಾದ ರಿಂಗ್ ಎಲ್ಲ ನಾನು ಚೀಲದಾಗ ತುಂಬಿಟ್ಟಿನಿ. ಎಲ್ಲ ಥರದ್ದು ರಿಂಗ್ ಅದಾವ ಫ್ರೆಂಡ್ಸ್. ಸಣ್ಣದು ಹಿಡ್ಕೊಂಡು ಅಂದ್ರೆ ಎಂಟು ನಂಬರ್ ಹಿಡ್ಕೊಂಡು ಹದಿನೆಂಟು ನಂಬರ್ ತನಕ ರಿಂಗ್ ಅದಾವ ನನ್ನ ಹತ್ರ. ಅಷ್ಟು ಯೂಸ್ ಆಗಂಗಿಲ್ಲ, ನಾನು ಸುಮ್ಮ ಇರಲಿ ಅಂಥೇಳಿ ತೊಗೊಂಡಿಟ್ಟಿದ್ದು. ನಮ್ಮ ಮ್ಯಾನಿಕ್ವೀನ ನೋಡ್ರಿ. ಆಮೇಲೆ ಇದು ಏನದ, ನಮ್ಮ ಆನ್ಲೈನ್ ಕ್ಲಾಸಿಗೆ ಯಾರೆಲ್ಲ ಜಾಯಿನ್ ಆಕಾರಲ್ಲ ಅವ್ರದ್ದೆಲ್ಲ ಹೆಸರು ಅದೆಲ್ಲ ಬರೆದಿಟ್ಟಿದ್ದು. ಇವೆಲ್ಲ ಇವೆಲ್ಲ ನೋಡ್ರಿ, ಆನ್ಲೈನ್ ಕ್ಲಾಸಿಗೆಲ್ಲ ಜಾಯಿನ್ ಆದವ್ರ ಹೆಸರು, ಪೇ ಮಾಡಿದ್ದು, ಇವೆಲ್ಲನೂ ಕೂಡ ನಾನು ನೀಟಾಗಿ ಎಲ್ಲನೂ ಬರೆದಿಟ್ಟಿರ್ತೀನಿ ಫ್ರೆಂಡ್ಸ. ಆಮೇಲೆ ಇದು ಏನದ, ನನ್ನ ರಾಲ್ಸನ್ ಮಿಷನ. ನಿನ್ನೆ ಒಂದು ಸ್ವಲ್ಪ ಆರಿ ವರ್ಕ್ ಹಾಕೀನಿ, ಅದು ದಾರ ಇಲ್ಲೇ ಇಟ್ಟೀನಿ ಫ್ರೆಂಡ್ಸ್. ಅಂದರೆ ಮಿಷನ್ಗೆ ಹಾಕಿ ಇಲ್ಲಿ ಸುಮ್ಮ ನನಗೆ ತೊಗೊಳಕ್ಕೆ ದಾರ ಜಗ್ಲಕ್ಕೆ ಅನುಕೂಲ ಆಗ್ತಾ ಅಂಥೇಳಿ ಇದಕ್ಕೆ ಹಾಕಿ ನಾನು ಈ ರೀತಿ ದಾರನ ತಗೋತಾ ಇದ್ದೆ. ಇಲ್ಲಿ ನೋಡ್ರಿ, ಈ ರೀತಿ ದಾರ ತಗೋತಾ ಇದ್ದೆ. ಆದರೆ ಮಷಿನ್ ವರ್ಕ್ ಇನ್ನೂ ಹಾಕಿಲ್ಲ ನಾನು, ಹಾಕಬೇಕು. ಆಮೇಲೆ ಇದು ನೋಡ್ರಿ, ಹೊಸ ಮಿಷನ್ ಏನು ತೊಗೊಂಡಿಲ್ಲ ಇದು. ಇದಕ್ಕೊಂದು ಸ್ವಲ್ಪ ನಾನು ಹಗ್ಗ ಕಟ್ಟಬೇಕಾಗ್ಯದ ಫ್ರೆಂಡ್ಸ್, ಜಾಸ್ತಿ ವೈಬ್ರೇಟ್ ಆಗ್ಲಾಕತ್ತದ, ಹಗ್ಗ ಕಟ್ಟಬೇಕು. ಇದು ಮಿಷನ್ ಬೆಸ್ಟ್ ಅದ. ಇವೆರಡು ಹದಿನಾಲ್ಕನೇ ತಾರೀಕಿಗೆ ಎಂಬ್ರಾಯ್ಡ್ರಿ ಕಲೀಲಕ್ಕ ಭಾಳ ಜನ ಬರ್ತೀನಿ ಅಂತ ಅನ್ನತ್ತಾರ, ಅದಕ್ಕೆ ಇವೆಲ್ಲ ಈ ಮಷಿನ್ ಯೂಸ್ ಆಗ್ತಾವ ಅಂತ ಹೇಳಿ ನಾನು ತೊಗೊಳಕತ್ತೀನಿ ಫ್ರೆಂಡ್ಸ್. ಆಮೇಲೆ ಬೇರೆ ಊರ್ಲಿಂದ ಬಟ್ಟೆಗಳು ಕೊರಿಯರ್ ಮಾಡಿ ಕಳಿಸ್ಲಾಕತ್ತಾರೆ. ನಾವು ಸ್ಟಿಚ್ ಮಾಡಿ ಒಳ್ಳೆ ಕೊರಿಯರ್ ಮಾಡ್ತೀವಿ, ಕೊರಿಯರ್ ಚಾರ್ಜ್ ನಿಮ್ಮ ಕಡೆ ಇರ್ತದೆ. ಯಾರೆಲ್ಲ ನಮ್ಗೆ ನಮ್ಮ ಕಡೆನೇ ಸ್ಟಿಚ್ ಮಾಡಿಸ್ಬೇಕು ಅನ್ನತ್ತಿರಲ್ಲ, ದಯವಿಟ್ಟು ನಾವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಮೆಸೇಜ್ ಮಾಡಿರಿ, ನಾನು ಅಡ್ರೆಸ್ ಹೇಳ್ತೀನಿ. ಆ ಅಡ್ರೆಸ್ಸಿಗೆ ನೀವು ನಿಮ್ಮ ಬಟ್ಟೆಗಳನ್ನು ಕೊರಿಯರ್ ಮಾಡ್ಬೋದು ಫ್ರೆಂಡ್ಸ್. ಓಕೆ ನೋಡಿರಿ, ಮಷಿನ್ ಎಂಬ್ರಾಯ್ಡ್ರಿ ಮತ್ತು ಟೇಲರಿಂಗ್ ಕ್ಲಾಸ ಹದಿನಾಲ್ಕನೇ ತಾರೀಕಿನಿಂದ ಸ್ಟಾರ್ಟ್ ಆಗೋದದ. ಯಾರೆಲ್ಲ ಜಾಯ್ನ್ ಆಗ್ಬೇಕನ್ನತ್ರಿ ಬೇಗ ಬೇಗನೆ ಹದಿನಾಲ್ಕನೇ ತಾರೀಕಿನೊಳಗಾಗಿ ಆಫ್ಲೈನ್ ಕ್ಲಾಸ್ ಅಂದ್ರೆ ಮನೆಗೆ ಬಂದು ಕಲಿಯೋದು, ಸರ್ಟಿಫಿಕೇಟ ಮತ್ತು ನೋಟ್ಸ್ ಅವೈಲೇಬಲ್ ಅದ, ಎಕ್ಸ್ಟ್ರಾ ಫೀಸ್ ಕೊಟ್ಟು ತೊಗೋಬೋದು. ಓಕೆ ಫ್ರೆಂಡ್ಸ, ಇವಷ್ಟು ಬ್ಲೌಸ್ಗಳು ನಾನು ಸೋಮವಾರ ತನಕ, ಅಂದರೆ ಇವು ಹದಿನೈದು ಬ್ಲೌಸ್ ಅದಾವೆ ಟೋಟಲಿ. ಹದಿನೈದು ಬ್ಲೌಸ್ ಕೂಡ ನಾನು ಸೋಮವಾರ ದಿವಸ ಎಷ್ಟೊತ್ತಿದ್ರು ಕೊಡಬೇಕು ಫ್ರೆಂಡ್ಸ್. ಟ್ರೈ ಮಾಡ್ತೀನಿ, ಯಾಕಂದ್ರೆ ನೈಟ್ ಡೇ ಆ್ಯಂಡ್ ನೈಟ್ ಶನಿವಾರ ಆಯ್ತಾರ ನನಗೂ ಒಂದು ಸ್ವಲ್ಪ ಕೆಲಸ ಇದು ಇರ್ತೈತಿ, ಕ್ಲಾಸಿಗೆ ಹೇಳೋದೆಲ್ಲ ಇರಂಗಿಲ್ಲ. ಹಿಂಗಾಗಿ ಶನಿವಾರ ಆಯ್ತಾರೆ ಎರಡು ದಿವ್ಸ ನಾನು ಸೂಟಿ ಮಾಡಿ ಹದ್ ಹದಿನೈದು ಬ್ಲೌಸ್ ಇವಷ್ಟನ್ನು ನಾನು ಸ್ಟಿಚ್ ಮಾಡಿ ಕೊಡ್ತೇನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.